ಏನು 2 ದಿನಗಳಿಂದ ಸನ್ಮಾನ್ಯ ನಮ್ಮ ಸಚಿವರು ಶಿವರಾಜ್ ತಂಗಡಗಿಯವರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮನ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಶನಿವಾರದಂದು Kanakagiriಯ ಪಟ್ಟಣದಲ್ಲಿ ಕೂಡ ಶಂಕುಸ್ಥಾಪನೆ ಆಯಿತು. ಸರಾಗವಾಗಿ ಅತ್ಯಂತ ಖುಷಿಯಿಂದ ಎಲ್ಲರೂ ಕೂಡ ನಾವು ಸ್ವಾಗತವನ್ನು ಮಾಡಿದ್ವಿ. ಊರಿನ ಜನರು ಕೂಡ ಎಲ್ಲರೂ ಕೂಡ ಖುಷಿಯಿಂದ ಈ ನಮ್ಮ ಶಿವರಾಜ್ ತಂಗಡಗಿ ಅಭಿವೃದ್ಧಿ ಕೆಲಸಗಳನ್ನು ಶ್ಲಾಘನೆ ಮಾಡಿದ್ರು. ಅದೇ ರೀತಿ ಎರಡನೇ ದಿನ ಈ ಕಲ್ಲುಗುಡಿ ಭಾಗದಲ್ಲಿ ಜೀರಾಳ್ ಕಲ್ಲುಗುಡಿ ರೇಡಂಕನಕಲ್ ಈ ಭಾಗದಲ್ಲಿ ಹೋದಾಗ ಹೊಸ ಜೀರಾಳ್ ಕಲ್ಗುಡಿಯಲ್ಲಿ ಏನು ಒಂದು ಅಚಾತುರ್ಯ ನಡೀತು. ಏನಂತಂದ್ರೆ ಅಲ್ಲಿರ್ತಕ್ಕಂಥ ಒಬ್ಬ ಗ್ರಾಮ ಪಂಚಾಯತಿಯ ಸದಸ್ಯ ಇನ್ನೂ ನಮ್ಮ ಶಿವರಾಜ್ ತಂಗಡಗಿ ಸಾಹೇಬರು ಆ ಊರಿಗೆ ಬರೋದಕ್ಕಿಂತ ಮುಂಚೆನೆ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಜೊತೆಗೆ ವಾಗ್ವಾದವನ್ನು ಮಾಡಿದಂಥ ಒಂದು ಸುದ್ದಿ ಇದೆ. ವಾಗ್ವಾದ ಮಾಡಿದ ನಮ್ಮ ಶಿವರಾಜ್ ತಂಗಡಗಿ ಶಿವರ ಬಗ್ಗೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ಆ ಸಂದರ್ಭದಲ್ಲಿ ಆಡಿದ ಅಂತೇಳಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ನಮ್ಮ ಗಮನಕ್ಕೆ ತಂದಿದ್ರು. ಯಾವಾಗ ಶಿವರಾಜ್ ತಂಗಡಗಿಯವರು ಆ ಗ್ರಾಮಕ್ಕೆ ಪೂಜೆ ಮಾಡಿದ್ರು, ಪೂಜೆ ಮಾಡುವ ಸಂದರ್ಭದಲ್ಲಿ ಕೂಡ ಆ ಯಲ್ಲಪ್ಪ ಅನ್ನುವರು ಸಾಹೇಬರಿಗೆ ಒಂದು ಕಿರುಕುಳವನ್ನು ಕೊಟ್ಟರು. ನೀವು ಭಾಳ ದಿನ ನಂತರ ಇಲ್ಲಿಗೆ ಬಂದ್ರಿ, ನೀವು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಹಿಂದೆ ಆ ಡ್ರೈನೇಜ್ ಮಾಡಕ್ಕೆ ಹೇಳಿದ್ರಿ, ಅದು ಹೇಳಿದ್ವಿ, ಇದು ಹೇಳಿದ್ವಿ ಅಂತ ಹೇಳಿದ್ರು. ಆದರೆ ಆ ಸಂದರ್ಭದಲ್ಲಿ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಶಾಂತ ರೀತಿಯಿಂದ ಆಯ್ತು, ಇದನ್ನು ಮಾಡೋಣ, ಮುಂದೆ ಅದನ್ನು ಕೂಡ ಮಾಡೋಣ ಅಂತ ಹೇಳಿ ಎಲ್ಲ ರೀತಿಯ ಶಾಂತ ರೀತಿಯಿಂದ ಹೇಳಿ ಹೇಳಿ ಕಾರ್ಯಕ್ರಮವನ್ನ ಮುಗಿಸಿದ್ರು. ಕಾರ್ಯಕ್ರಮ ಮುಗಿಸಿದ ನಂತರವೂ ಕೂಡ ಶಿವರಾಜ್ ತಂಗಡಗಿ ಸಾಹೇಬರು ಯಾವಾಗ ಕಾರ್ನಲ್ಲಿ ಹತ್ತಿ ಒಡಲು ಎತ್ತಿದ್ರು ಕೂಡ ಮತ್ತೆ ಆ ವ್ಯಕ್ತಿ ಅಲ್ಲಿ ಕಾರ್ನ ಹತ್ರ ಬಂದು ಶಿವರಾಜ್ ತಂಗಡಗಿಯವರಿಗೆ ಸಿಟ್ಟೆಳೆಯುವಂತ ಕೆಲಸ ಮಾಡಿದ, ಅವರಿಗೆ ಸಿಟ್ಟು ಬರಿಸುವಂತ ಕೆಲಸ ಮಾಡಿ ಅವರನ್ನ ಕೆರಳಿಸುವಂತ ಕೆಲಸ ಮಾಡಿದ. ಯಾವತ್ತೂ ಶಿವರಾಜ್ ತಂಗಡಗಿ ಸಾಹೇಬರು ನಾವು ನೋಡ್ತಾ ಇದ್ದೀವಿ, ಸುಮಾರು ಈ ವರ್ಷ ಈ ಕ್ಷೇತ್ರದಲ್ಲಿ 15 ವರ್ಷಗಳಿಂದ ನಾವು ಅವರನ್ನು ನೋಡ್ಕೊಂತ ಬಂದೀವಿ. ಯಾವತ್ತೂ ಕೂಡ ಯಾವುದೇ ಸಣ್ಣ ಕೆಲಸಕ್ಕೆ ಕಾರ್ಯಕರ್ತರಿಗೆ ಸಿಟ್ಟೆಳುವಂತ ಕೆಲಸವನ್ನ ಅವರು ಮಾಡುವುದಿಲ್ಲ. ಇದ್ದೀನಿ, ಯಾವಾಗ ಅದು ಕಾರ್ಯ ಪೂಜೆ ಮಾಡುವ ಸಂದರ್ಭದಲ್ಲಿ ಯಾವಾಗಲೂ ವಿಘ್ನವನ್ನ ತರಬಾಡ್ರಿ, ನೀವು ಸಹಕರಿಸ್ರಿ. ಅವಾಗ ಮಾತ್ರ ಈ ಕ್ಷೇತ್ರ ನಿಮ್ಮ ಊರಾಗ್ಲಿ ನಮ್ಮ ಊರಾಗ್ಲಿ ಎಲ್ಲ ಊರುಗಳು ಅಭಿವೃದ್ಧಿ ಆಗ್ತವೆ ಅಂತ ಹೇಳ್ತಾ ಇವತ್ತು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಚುನಾಯಿತ ಪ್ರತಿನಿಧಿಗಳೇ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರೇ, ಪಟ್ಟಣ ಪಂಚಾಯತ್ ಸದಸ್ಯರುಗಳೇ ಮತ್ತು ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಸಹೋದ್ಯೋಗಿಗಳೇ, ಸುಮಾರು 2 ದಿವಸಗಳ ಕಾಲ ನಮ್ಮ ನಾಯಕರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ಕ್ಷೇತ್ರದಲ್ಲಿ ಎಲ್ಲ ಅವರು ತಂದಿರತಕ್ಕಂಥ ಅನುದಾನವನ್ನು ಕಾಮಗಾರಿಯ ಪೂಜೆ ಕಾರ್ಯಕ್ರಮದಲ್ಲಿ ಎರಡನೇ ದಿನದಲ್ಲಿ ಕಲ್ಗುಡಿ ಗ್ರಾಮದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಕಾಮಗಾರಿ ನಮಗೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ, ಇಲ್ಲ ನಾವು ಮಾಡಿಕೊಡ್ತೀವಿ, ಈಗಾಗಲೇ ದುಡ್ಡು ಕೂಡ ಅನುದಾನವನ್ನು ಇಟ್ಟಿದ್ದೀವಿ ಅಂತಕ್ಕಂಥ ಮಾತು ಹೇಳಿದ್ರು ಕೂಡ ಏರ್ಧ್ವನಿಯಲ್ಲಿ ಮಾನ್ಯ ಸಚಿವರಿಗೆ ಆ ಊರು ಎಲ್ಲ ಹಿರಿಯರ ಸಮಕ್ಷಮ ಸಚಿವರಿಗೆ ಅವಮಾನ ಮಾಡ್ತಕ್ಕಂಥ ವಿಚಾರ ಅಂತಂದಾಗ, ನಾನು ಈಗಾಗಲೇ 1 ಕೋಟಿ 30 ಲಕ್ಷ ರೂಪಾಯಿಯನ್ನ ಆ ಕೆಲಸಕ್ಕೆ ಕಾಮಗಾರಿಯನ್ನು ಇಟ್ಕೊಂಡಿದ್ದೀನಿ, ಇದೇ ವಾರದಲ್ಲಿ ಆ ಕಾಮಗಾರಿ ಪ್ರಾರಂಭ ಆಗ್ತೈತೆ ಅಂತ ಸಚಿವರು ಹೇಳಿದಾಗ್ಯೂ ಕೂಡ ಆ ವ್ಯಕ್ತಿ ಕೇಳದೆ ತನ್ನದೇ ಆದಂಥ ಒಂದು ಹಠಾಸವನ್ನು ನಡೆಸಿ ಎಲ್ಲರಿಗೂ ಅಪಮಾನ ಮಾಡುವಂಥ ಕೆಲಸ ಸಂದರ್ಭದಲ್ಲಿ ಮಾನ್ಯ ಸಚಿವರು ಇಳಿದು ಇಲ್ಲ ನಾನು ಮಾಡಿಕೊಡ್ತೀನಿ ಅಂತ 2-3 ಸಲ ಹೇಳಿದ್ರೂ ಸಹಿತವಾಗಿ ಅದನ್ನೇ ಮಾತಾಡ್ತಾನೆ. ಆವಾಗ ಊರವರೆಲ್ಲರೂ ಕೂಡಿ ಬೈತಾರೆ, ಆತಗ ಬೈದು ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ಮಾನ್ಯ ಸಚಿವ್ರದ್ದು ಇದ್ರಾಗ ಏನು ತಪ್ಪು ಇಲ್ಲ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದಾಗ್ಯೂ ಕೂಡ ಮಾತಾಡಿರ್ತಂಥ ಆ ವ್ಯಕ್ತಿ ತಪ್ಪೇ ಹೊರತು ಸಚಿವರದ್ದಾಗಲಿ ಅಲ್ಲಿದ್ದಂಥ ಯಾವುದೇ ಜನಪ್ರತಿನಿಧಿಗಳದ್ದು ತಪ್ಪಲ್ಲ. ಈ 2 ದಿವಸಗಳಿಂದ ಬಹುಶಃ ಯಾರೋ ಕಿಡಿಗೇಡಿಗಳು, ಬಹುಶಃ ಹೆಚ್ಚಿನ ಹೆಚ್ಚು ಹೇಳ್ಬೇಕಂದ್ರೆ 2 ದಿವಸಗಳಿಂದ ಗ್ರಾಮಗಳಲ್ಲಿ ಅಡ್ಡಾಡ್ತಕ್ಕಂಥ ಸಚಿವರಿಗೆ ಪ್ರತಿಕ್ರಿಯೆಗಳು ಒಳ್ಳೆ ಪ್ರತಿಕ್ರಿಯೆಗಳು ಬಂದಿರೋದ್ರಿಂದ ಆ ಒಂದು ಸಹನೆಯನ್ನು ತಡಲಾರದೆ ಕೆಲವು ಯಾರನ್ನೂ ಮಾಡಿರ್ಬೋದು ಅಂತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಊಹಿಸಬೇಕಾಗ್ತದೆ. ಬಹುಶಃ ಕಲ್ಗುಡಿಗೆ ಈಗಾಗಲೇ 1 ಕೋಟಿ 30 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದಾರೆ ಮತ್ತು ಅದರಲ್ಲಿ ದಾರಿ ರಸ್ತೆ ಕೂಡ ದುಡ್ಡನ್ನು ಇಟ್ಟಿದ್ದಾರೆ ಮತ್ತು ಒಂದು ಇದನ್ನ ಮಹಿಳಾ ಮಕ್ಕಳ ಇಲಾಖೆಯಿಂದ ಕೂಡ ಒಂದು ಬಿಲ್ಡಿಂಗ್ ಕೂಡ ಮಾಡಿದ್ದಾರೆ. ಇದೇ ವಾರದಲ್ಲಿ ಮುಂದಿನ ವಾರದಲ್ಲಿ ಕೂಡ ಆ ಊರಿಗೆ ಮತ್ತೆ ಪುನಃ ಸಚಿವರು ಹೋಗ್ತಾರೆ, ಹೋಗಿ ಆ ಕಾಮಗಾರಿ ಕೂಡ ಪೂಜೆ ಮಾಡಿ ಬರ್ತಾರೆ ಅಂತಕ್ಕಂಥ ಮಾತು ಹೇಳಿ ನನ್ನ 2 ಮಾತುಗಳನ್ನು.